ಒಂದು ಹೊಸ ಲ್ಯಾಂಡು, ನಕಾಶೆ ರೋಡ್ ಇದು. ಒನ್ ಚೈನ್ ರೋಡ್ ಬರುತ್ತೆ. ತಾರ್ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಒಳಗಡೆ ಬರಬೇಕು. ಮಳವಳ್ಳಿಗೆ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಎರಡು ಎಕರೆ ಮೂವತ್ತು guntte ಜಾಗ ಇದು. ಫುಲ್ ಖಾಲಿ ಇದೆ. ಎರಡು ಎಕರೆ ಮೂವತ್ತು guntte ನೋಡಿ. ಆ ಕಡೆ ಪಿಂಚಿನ್ನು ಲಾಸ್ಟು, ಈ ಕಡೆ ಈ ನೀಲಗಿರಿ ಲಾಸ್ಟು. ರೋಡ್ಗೆ ಒಂದು ನೂರೈವತ್ತರಿಂದ ನೂರ ಎಪ್ಪತ್ತು ಅಡಿ ಬರುತ್ತೆ ರೋಡ್ಗೆ. ಇದು ಎರಡು ಎಕರೆ ಮೂವತ್ತು guntte ಜಾಗ, ಉದ್ದಕ್ಕೂ ಐತೆ. ರೆಡ್ ಸಾಯಿಲು, ಪಕ್ಕ ಫಾರ್ಮ್ ಹೌಸ್ಗಳೆಲ್ಲ ನೋಡಿ. ಫಾರ್ಮ್ ಹೌಸ್ ಇದು ಸೂಪರ್ ಆಗೈತೆ ಫಾರ್ಮ್ ಹೌಸ್ ಇದು. ಇದು ಡೆವಲಪ್ ಮಾಡ್ಕೋಬೋದು, ಅದೇ ಥರ ಆಗುತ್ತೆ. ಬೆಂಗಳೂರಿಗೆ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಗೆ ಐದು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಗೆ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಎರಡು ಎಕರೆ ಮೂವತ್ತು guntte, clear title, registration ready ಇದೆ. ಖಾಲಿ ಜಾಗ, ಡೆವಲಪ್ ಮಾಡ್ಕೋಬೇಕು. ಸೂಪರ್ ಆಗಿದೆ ಜಾಗ ಮಾತ್ರ. Okay, thank you.